ಯಾರಿಗಾಗಿ ಹೋರಾಟ? ಕಾನೂನಂತ ಕಾನೂನು, ಕಾನೂನಂತ ಕಾನೂನು, ಸರ್ಕಾರವಂತ ಸರ್ಕಾರ. ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಶ್ರೀನಿವಾಸ ನಾಯಕನಿಗೆ ಹೇಳಿ.
ನಮಸ್ಕಾರ. ನೋಡಿ, ಇಡೀ ಈ ಬೆಂಗಳೂರು ಆ, ಮಹಾನಗರದಲ್ಲಿ ಆ ಮಧ್ಯಭಾಗದಲ್ಲಿ ನಾವು ಆ, ಗ್ರಾಮೀಣ ವಿದ್ಯಾರ್ಥಿಗಳಾಗ್ಲಿ ಮತ್ತೆ ಬಡ ವಿದ್ಯಾರ್ಥಿಗಳಾಗಿ ಓದಕ್ಕೆ ಇರುವಂತಹ ಆ, ಕಾಲೇಜುಗಳು ಅಂತಂದ್ರೆ ಎರಡೇ ಎರಡು ಕಾಲೇಜು. ಅದು ಯಾವುದು ಅಂತಂದ್ರೆ ಆರ್ ಸಿ ಕಾಲೇಜು ಮತ್ತೆ ಗೌರ್ಮೆಂಟ್ ಆರ್ಟ್ಸ್ ಕಾಲೇಜು, ಕಲಾ ಕಾಲೇಜು. ಹಾಗಾಗಿ ಈ ಹಿಂದೆ ನಮ್ಮ ಗೌರ್ಮೆಂಟ್ ಸೈನ್ಸ್ ಕಾಲೇಜನ್ನ ಈಗ ನೃಪತುಂಗ ಕ್ಲಸ್ಟರ್ ಯೂನಿವರ್ಸಿಟಿ ಅಂತ ಅದಕ್ಕೆ ಸೇರಿಸಿದ್ದಾರೆ. ಈ ಹಿಂದೆ ಇದ್ದಂತಹ ಫೀಸು ಈ ಆ, ಈ ಹಿಂದೆ ಗೌರ್ಮೆಂಟ್ ಸೈನ್ಸ್ ಕಾಲೇಜು ಅಂತ ಇದ್ದಾಗ ಏಳು ಸಾವಿರ ಇತ್ತು, ಈಗ ಮೂವತ್ ಸಾವಿರ ಆಗಿದೆ. ಹಾಗಾಗಿ ಅದೇ ಒಂದು ನಿಟ್ಟಿನಲ್ಲಿ ಗೌರ್ಮೆಂಟ್ ಆರ್ಟ್ಸ್ ಕಾಲೇಜ್ ಆಗ್ಲಿ ಮತ್ತೆ ಆರ್ ಸಿ ಕಾಲೇಜನ್ನಾಗ್ಲಿ ಮಾಡುವಂತಹ ಒಂದು ಕುತಂತ್ರಗಳು ನಡೀತಾ ಇದ್ದಾವೆ. ಅದೇ ರೀತಿ ಇನ್ನೊಂದೇನು ಅಂತಂದ್ರೆ, ಗೌರ್ಮೆಂಟ್ ಕಾಲೇಜಸ್ ವಿದ್ಯಾರ್ಥಿಗಳು ಯಾರೇ ಕೂಡ ಯಾವುದೇ ಒಂದು ಸ್ಪೋರ್ಟ್ಸ್ ಅನ್ನ ಆಟ ಆಡ್ಬೇಕು ಅಂತಂದ್ರೆ ಇರುವಂತ ಒಂದೇ ಒಂದು ಮೈದಾನ ಸರ್ಕಾರಿ ಕಲಾ ಕಾಲೇಜಿನ ಮೈದಾನ. ಆ ಮೈದಾನವನ್ನ ಯಾರೋ ಪ್ರೈವೇಟ್ ಅವರಿಗೆ ಕೊಟ್ಟಿದ್ದಾರೆ ಈ ಹಿಂದೆ ಇದ್ದಂತಹ ಪ್ರಾಂಶುಪಾಲರು. ಹಾಗಾಗಿ ನಮ್ಮ ಸ್ನೇಹಿತರೆಲ್ಲ ಕೂಡ ಈ ಹಿಂದೆ ಹಲವಾರು ದೂರುಗಳನ್ನು ಶಿಕ್ಷಾ ಶಿಕ್ಷಣ ಇಲಾಖೆಯ ಶೋಭಾರ್ ಅವರಿಗೆ, ಏನಾಗಿದ್ದಾರೆ ಅವರು, ಮುಖ್ಯ ಆಡಳಿತಗಾರ್ತಿ ಆಗಿರುವಂತಹ ಶೋಭಾರ್ ಅವರಿಗೆ ಕೊಟ್ಟರು ಕೂಡ ಅವರು ಮೀನಮೇಷ ಎನ್ನಿಸ್ಕೊಂಡು ಬಹಳ ಅಂದ್ರೆ ಬಹಳ ಆ ಯಾರೇ ವಿದ್ಯಾರ್ಥಿಗಳು ಹೋದ್ರು ಕೂಡ ಅಲ್ಲಿ ಇಲಾಖೆ ಒಳಗಡೆ ಬಿಡೋ ಬಿಡೋದಿಲ್ಲ.
ಮುಖ್ಯ ಆಡಳಿತಗಾರ್ತಿ.
ಈ ರೀತಿಯಾದಂತಹ ಒಂದು ತಾರತಮ್ಯ ನೀತಿಯನ್ನ ಅವರು ಅನುಸ್ತಾ ಅನುಸರಿಸ್ತಾ ಇದ್ದಾರೆ. ಹಾಗಾಗಿ ಅವರ ವಿರುದ್ಧ ಇವತ್ತು ಆ ಆರ್ ಸಿ ಕಾಲೇಜ್ ವಿದ್ಯಾರ್ಥಿಗಳಾಗ್ಲಿ ಮತ್ತೆ ಗೌರ್ಮೆಂಟ್ ಆರ್ಟ್ಸ್ ಕಾಲೇಜ್ ವಿದ್ಯಾರ್ಥಿಗಳಾಗ್ಲಿ ಮತ್ತೆ ಹಲವಾರು ಈ ಎರಡು ಕಾಲೇಜುಗಳ ಹಳೆಯ ವಿದ್ಯಾರ್ಥಿಗಳೆಲ್ಲ ನಾವೆಲ್ಲ ಕೂಡ ಸೇರಿ ಈ ಒಂದು ಹೋರಾಟವನ್ನ ರೂಪಿಸ ರೂಪಿಸಿರುವಂತಹದ್ದು. ಇದಕ್ಕೆ ಕರ್ನಾಟಕ ಕದಂಬ ಪಡೆ ಅನ್ನುವಂತ ಒಂದು ಸಂಘಟನೆ ಕೂಡ ನಮಗೆ ಸಹಕಾರ ಕೊಟ್ಟಿದೆ. ಹಾಗಾಗಿ ಈ ಹಿಂದೆ ಯಾರು ಈ ಈಗ ಗೌರ್ಮೆಂಟ್ ಆರ್ಟ್ಸ್ ಕಾಲೇಜಿನ ಈ ಮೈದಾನ ಇತ್ತಲ್ಲ, ಇದು ಮಾರಾಟ ಆಗ್ತಿತ್ತು ಈ ಹಿಂದೆ. ಹಲವಾರು ನಮ್ಮ ಸ್ನೇಹಿತರು ಅದರ ವಿರುದ್ಧ ಹೋರಾಟ ಮಾಡಿ ಈ ಹಿಂದೆ ನಿಮ್ಮ ಆ, ಮಾಧ್ಯಮದವ್ರಿಗೂ ಕೂಡ ಈ ಈ ಬಗ್ಗೆ ಆ ಮಾತನಾಡಿದ್ದಾರೆ ನಿಮ್ ಜೊತೆ. ಹಾಗಾಗಿ ಅದು ನಿಂತಿದೆ. ಆದ್ರೆ ಈಗ ಮತ್ತೆ ಹಲವಾರು ಈ ಕಾಲೇಜನ್ನೇ ಬೇರೆ ಯೂನಿವರ್ಸಿಟಿಯ ಒಂದು ಭಾಗವನ್ನಾಗಿ ಮಾಡುವಂತಹ ಹುನ್ನಾರಗಳನ್ನ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಲಕ್ಷಾಂತರ ಜನ ವಿದ್ಯಾರ್ಥಿಗಳು ರಾಜ್ಯಾದ್ಯಂತ ನಾವಿದ್ದೀವಿ. ಆರ್ ಸಿ ಕಾಲೇಜಲ್ಲಿ ಓದಿರ್ತಕ್ಕಂತಹ ಆ ಹಳೆ ವಿದ್ಯಾರ್ಥಿಗಳಾಗಿರ್ಬೋದು, ಮತ್ತೆ ಗೌರ್ಮೆಂಟ್ ಆರ್ಟ್ಸ್ ಕಾಲೇಜಲ್ಲಿ ಓದಿರ್ತಕ್ಕಂತಹ ಹಳೆ ವಿದ್ಯಾರ್ಥಿಗಳಾಗಿರ್ಬೋದು, ನಾವೆಲ್ಲ ಕೂಡ ಸಂಘಟಿತರಾಗ್ತೀವಿ. ನಾವೆಲ್ಲ ಕೂಡ ಸಂಘಟಿತರಾಗಿ ಇದು ಏನಾದ್ರೂ ಈ ಕುತಂತ್ರ ಹೀಗೆ ಮುಂದುವರೆದ್ರೆ ರಾಜ್ಯಾದ್ಯಂತ ರಾಜ್ಯ ಮಟ್ಟದ ಹೋರಾಟವನ್ನ ಮುಂದುವರಿಸ್ತೀವಿ ಸರ್.